ಐಸಿಸಿ ಚಾಂಪಿಯನ್ಸ್ ಟ್ರೋಫಿಗೆ ಭಾರತ ಮೂರನೇ ಬಾರಿಗೆ ಮುತ್ತಿಕ್ಕಿದೆ. ಇದೀಗ ನಾಯಕ Rohith sharma ಏಕದಿನ ಕ್ರಿಕೆಟ್ನಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಎದ್ದಿದ್ದ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ಇನ್ನೆರಡು ತಿಂಗಳ ನಂತರ Rohith sharma ಅವರಿಗೆ ಮೂವತ್ತೆಂಟು ವರ್ಷ ವಯಸ್ಸಾಗಲಿದೆ ಮತ್ತು ಭಾರತದ ಮುಂದಿನ ಪ್ರಮುಖ ಏಕದಿನ ಪಂದ್ಯಾವಳಿ ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ ಆಗಿರೋದ್ರಿಂದ ರೋಹಿತ್ ನಿವೃತ್ತಿ ಘೋಷಿಸಬಹುದು ಎಂಬ ವದಂತಿಗಳು ಹಬ್ಬಿದ್ವು. ಪಂದ್ಯದ ನಂತರದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ Rohith sharma ಈ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಎಂದಿದ್ದಾರೆ. ನಾನು ಈ ಸ್ವರೂಪದಿಂದ ನಿವೃತ್ತಿ ಹೊಂದುವುದಿಲ್ಲ, ಮುಂದೆ ಯಾವುದೇ ವದಂತಿಗಳು ಹರಡೋದನ್ನ ತಡೆಯಲು ಹೇಳ್ತಾ ಇದ್ದೇನೆ, ಭವಿಷ್ಯದ ಬಗ್ಗೆ ಯಾವುದೇ ಯೋಜನೆ ಇಲ್ಲ, ಏನು ನಡೆಯುತ್ತದೆಯೋ ಅದು ಹಾಗೇ ಮುಂದುವರಿಯುತ್ತದೆ ಎಂದು Rohith sharma ಹೇಳಿದ್ದಾರೆ. ಇನ್ನೆರಡು ತಿಂಗಳ ನಂತರ Rohith sharma ಅವರಿಗೆ ಮೂವತ್ತೆಂಟು ವರ್ಷ ತುಂಬುತ್ತೆ. ಹಾಗೆ ಭಾರತದ ಮುಂದಿನ ಪ್ರಮುಖ ಏಕದಿನ ಪಂದ್ಯಾವಳಿ ಎರಡ್ ಸಾವಿರದ ಇಪ್ಪತ್ತೇಳರ ಏಕದಿನ ವಿಶ್ವಕಪ್ ಆಗಿರೋದ್ರಿಂದ Rohith sharma ನಿವೃತ್ತಿಯನ್ನ ಘೋಷಿಸಬಹುದು ಅಂತ ಹೇಳಿ ಎಲ್ಲರೂ ಮಾತನಾಡಿಕೊಳ್ತಾ ಇದ್ರು. ಈ ವದಂತಿಗೆ ಇದೀಗ Rohith sharma ತೆರೆ ಎಳೆದಿದ್ದಾರೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿಗೆ ಭಾರತ ಮೂರನೇ ಬಾರಿಗೆ ಮುತ್ತಿಕ್ಕಿದ ನಂತರ Rohith sharma ಏಕದಿನ ಕ್ರಿಕೆಟ್ನಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಎದ್ದಿದ್ದ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಪಂದ್ಯದ ನಂತರದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ Rohith sharma ಈ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಎಂದಿದ್ದಾರೆ. ನಾನು ಈ ಸ್ವರೂಪದಿಂದ ನಿವೃತ್ತಿ ಹೊಂದೋದಿಲ್ಲ, ಮುಂದೆ ಯಾವುದೇ ವದಂತಿಗಳು ಹರಡೋದನ್ನ ತಡೆಯಲು ಹೇಳ್ತಾ ಇದ್ದೇನೆ, ಭವಿಷ್ಯದ ಬಗ್ಗೆ ಯಾವುದೇ ಯೋಜನೆ ಇಲ್ಲ, ನಾನು ನಡಿ ಏನು ನಡೀತಾ ಇದೆಯೋ ಅದು ಹಾಗೇ ಮುಂದುವರಿಯುತ್ತದೆ ಅಂತ ಹೇಳಿ ಎಲ್ಲ ಊಹಾಪೋಹಗಳಿಗೆ Rohith sharma ಇದೀಗ ತೆರೆ ಎಳೆದಿದ್ದಾರೆ.